ಅವ್ರನ್ನ ಕರ್ಕೊಂಡು ಹೋಗಿ ಆ ಟ್ಯಾಕ್ಸ್ ಬಾಕ್ಸ್ ತೆಗೆದುಕೊಂಡು ಬರ್ತಾ ಇದ್ವಿ. ಅವತ್ತಿಂದ ಇವತ್ತಿನವರೆಗೂ ನಮ್ಮಲ್ಲಿ ಕೊರತೆ ಕಾಣ್ತಾ ಇದ್ದೇನೆ ಅಂತ ಹೇಳಿದ್ರೆ ಒಗ್ಗಟ್ಟು. ಒಗ್ಗಟ್ಟಿನ ಕೊರತೆ ಎಷ್ಟು ತೀವ್ರವಾಗಿದೆ ಅಂತ ಹೇಳಿದ್ರೆ, ಒಬ್ಬ ನೇಕಾರ ಇನ್ನೊಬ್ಬ ನೇಕಾರನ ಕಾಲೆಳಿತಾನೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಒಂದು ಗ್ರೂಪ್ನವ್ರು ನಮ್ಗೆ ಬೆಂಬಲಕ್ಕೆ ವಿರೋಧ, ಬಂದ್ ನಮ್ಗೆ ಮಾಡಕ್ ಅಗತ್ಯನೇ ಇಲ್ಲ, ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಒಂದು ಗುಂಪು, ಇನ್ನೊಂದು ಬಂದ ಬೇಡ ಅಂತೇಳಿ. ಬಹುಶಃ ಕೇವಲ ಒಂದು 20-25 ಜನ ಅಂತ ಕಾಣುತ್ತೆ ದೊಡ್ಡಬಳ್ಳಾಪುರದವರು. 20-25 ಜನ ಸೇರ್ಕೊಂಡು 50,000 ಜನ ನಾಟಕ ಮಾಡಿಸ್ತಾ ಇದ್ದಾರೆ. ನಾವು ಅವರ ಕಥಗಳಿಗೆ ನಾವು ಕುಣಿತಾ ಇದ್ದೀವಿ. ಬರೀ 25 ಜನ, 25 ಜನ ಬಂಡವಾಳಗಾರರು ಸೂರತ್ತಿಂದ ತರಿಸ್ಕೊಂಡು ನಿಮ್ ಕಣ್ಣು ಮುಂದೆ ಲಕ್ಷಾಂತರ ಸ್ಯಾರಿಗಳನ್ನ ಮಾರಾಟ ಮಾಡಿಕೊಂಡು ನಮ್ಗೆಲ್ರಿಗೂ ಮಣ್ಣಾಕ್ತಾ ಇದ್ದಾರೆ ಹೊಟ್ಟೆಗೆ. ಅವ್ರ ವಿರುದ್ಧ ಹಿಂಗೇನಾದ್ರು ಮಣ್ಣು ಪಣ್ಣು ಅಂತ ಮಾತಾಡಿದ್ರೆ ಒಂದು ಕಂಪ್ಲೇಂಟ್ ಹೋಗುತ್ತೆ, ಅಲ್ಲಿ ಹೋಗಿ ಕೂತ್ಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಮೇಲೆ FIR ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಇದು ಪರಿಸ್ಥಿತಿ. ಇನ್ನು ಜವಳಿ ಇಲಾಖೆ, ವೆಂಕಟೇಶ್ ಅವರು ಇಲ್ಲೇ ಇದ್ದಾರೆ. ನಾನು ವೆಂಕಟೇಶ್ ಒಂದು 50 ಜನ ಅಲ್ಲಿ ಹೋಗಿದ್ವಿ. ಆ ಪುಣ್ಯಾತ್ಮನಿಗೆ ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ ತೆಗೆದು ಸೆಕ್ಷನ್ 3, 5, 8, 9, 10 ಓದಿ ಹೇಳಿದ್ರೆ ಅದನ್ನು ಓದಕ್ಕೂ ಮನಸ್ಸಿಲ್ಲ. ನಾನು ಹೇಳಿದೆ, ನೋಡಿ ನಿಮ್ಗೆ 2 ಲಕ್ಷ ರೂಪಾಯಿ ಸಂಬಳ ಕೊಡ್ತಾರೆ, ನೇಕಾರರ ಹೆಸರ ಮೇಲೆ ನೀವು ಈ ಉದ್ಯೋಗ ಮಾಡ್ತಿದ್ದೀರಿ, ಈ ದೇಶದ ಬಡವನ ಟ್ಯಾಕ್ಸ್ ಮೂಲಕ ನೀವು ಸಂಬಳ ಕೊಡ್ತಾರೆ, ನೀವು ಈ ನೇಕಾರರ ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಅಂತ ಹೇಳಿದ್ರೆ ಆ ಮನುಷ್ಯನ ತಲೆ ಒಳಗೆ ಏನು ಹೋಗೋದೇ ಇಲ್ಲ. ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ 1985ರಲ್ಲಿ ಆಯ್ತು. ಅದಾದ್ಮೇಲೆ ಒಂದ್ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಅಮೆಂಡ್ಮೆಂಟ್, ಒಂದು ಅಡ್ವೈಸರಿ ಕಮಿಟಿ ಅಂತ ಮಾಡ್ತಾರೆ. ಏನ್ ಅಡ್ವೈಸರಿ ಕಮಿಟಿ ಅಂತಂದ್ರೆ ಅವರಿಗೆ ಪಾರ್ಲಿಮೆಂಟ್ ಇಬ್ಬರು ಮೂವರು ಸದಸ್ಯರು, ಟೆಕ್ಸ್ಟೈಲ್ ಮಿನಿಸ್ಟರ್ ಅದ್ರಲ್ಲಿ ಇರ್ತಾರೆ. ಏನಾದ್ರು ಸಂಕಷ್ಟ ಬಂತು ಅಂತಂದ್ರೆ ಆ ಸಂಕಷ್ಟನ ಪರಿಗಣನೆಗೆ ತಗೊಂಡು ಆ ಸಮಸ್ಯೆನ ಬಗೆಹರಿಸೋದಕ್ಕೆ ಒಂದು ಅಡ್ವೈಸರಿ ಕಮಿಟಿ ಇದೆ. ಅಡ್ವೈಸರಿ ಕಮಿಟಿಯ ಒಳಗೆ 13 ಟೈಪ್ ಆಫ್ ಬಟ್ಟೆಗಳನ್ನು ನೀವು ಮಾಡ್ಕೋಬಹುದು ಅಂತೇಳಿ ಹಿಂದಿನ ಟೆಕ್ಸ್ಟೈಲ್ ಮಿನಿಸ್ಟರ್ ಆಗಿರ್ತಕ್ಕಂಥ ಜಾಲಪ್ಪನವ್ರು ಮಾಡಿದ್ರು. ಅದು ಮುಗ್ದೋಗಿದೆ. ಮತ್ತೆ ಪ್ರತಿ 2 ವರ್ಷಕ್ಕೊಂದ್ಸಾರಿ ಅದನ್ನ ಅಮೆಂಡ್ಮೆಂಟ್ ಮಾಡ್ತಕ್ಕಂಥ, ಅದನ್ನು ಕಂಟಿನ್ಯೂ ಮಾಡ್ತಕ್ಕಂಥದ್ದು ಕೂಡ ಇದೆ. ದುರಾದೃಷ್ಟವಶಾತ್ ನಾವೇನ್ ಮಾಡ್ತೀವಿ ಅಂದ್ರೆ ಇಷ್ಟೇ, ಕಷ್ಟ ಬಂತು ಅಂತಂದ್ರೆ ಹೋಗಿ ಬಾಯ್ ಬಡ್ಕೊಳ್ತೀವಿ, ಸಮಸ್ಯೆ ಬಗೆಹರಿತು ಅಂತಂದ್ರೆ ಮನೆಗೆ ಹೋಗಿ ಮಲ್ಕೋತೀವಿ, ಮುಂದಕ್ಕೆ ಏನು ಅದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ಸೊ ಈ ಒಗ್ಗಟ್ಟಿನ ಕೊರತೆ ಇದೆಯಲ್ಲ, ಈ ಕೊರತೆಯಿಂದಾಗಿ ಇವತ್ತು ಪವರ್ಲೂಮ್ ಮಗ್ಗದ ಕಾರ್ಮಿಕರು ಅಥವಾ ಪವರ್ಲೂಮ್ ಮಗ್ಗದ ನೇಕಾರರು ಅಥವಾ ಪವರ್ಲೂಮ್ ಉದ್ಯಮಿಗಳು ಇವತ್ತು ಈ ಸಂಕಷ್ಟಕ್ಕೆ ಸಿಕ್ಕಿದೆ. ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಕಾಶಿಯಿಂದ ಇಲ್ಲಿಗೆ ಸಾವಿರಾರು ಜನ ವರ್ಕರ್ಸ್ ಇಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ, ಕಾಶಿಯಿಂದ ಪ್ರತಿನಿಧಿಸ್ತಕ್ಕಂತಹ ಪ್ರೈಮ್ ಮಿನಿಸ್ಟರ್ ಕ್ಷೇತ್ರ ಅದು. ನಾನು ಒಂದ್ 2-3 ತಿಂಗಳ ಮೊದಲು ಕಾಶಿಗೆ ಹೋಗಿದ್ದೆ. ನಾನು ನಮ್ಮ ಬ್ರದರ್ ಇಬ್ರು ಹೋಗಿ ಅಲ್ಲೆಲ್ಲ ಓಡಾಡ್ಕೊಂಡ್ ಬಂದ್ವಿ. ಅಲ್ಲೂ ಕೂಡ ಎಲ್ಲ ಕಡೆ ಮಗ್ಗಗಳು ನಿಂತೋಗಿದ್ದಾವೆ.
ಇಲ್ಲಿ ನೋಡಿದ್ರೆ ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆ, ಆ ಯೋಜನೆ, ಈ ಯೋಜನೆ ಎಲ್ಲ ಕೊಡ್ತಾರೆ. ಅವ್ರನ್ನ ಕೇಳಿದ್ವಿ ನಾವು, ಏನ್ ಸಿಗುತ್ತೆ ಅಂದ್ರೆ ಏನು ಇಲ್ಲ ಸರ್, ಬರೀ ಬುಡ್ಬುಡ್ಕೆ ಅಂತ. ಇನ್ ಬುಡ್ಬುಡ್ಕೆ ಶಬ್ದ ನೋಡ್ಕೊಂಡು ಏನ್ ಮಾಡ್ತಾರೆ ಅಲ್ಲಿ ಇರ್ತಕ್ಕಂಥವ್ರು? ಎಲ್ಲಿ ಹೊಟ್ಟೆಪಾಡು ನಡೆಯುತ್ತೋ, ಎಲ್ಲಿ ಗಂಜಿ ಸಿಗುತ್ತೋ ಅಲ್ಲಿ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಕೆಲಸ ಮಾಡ್ಕೋಬಹುದು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ರೈಟು. ಅದ್ರ ಪ್ರಕಾರ ಇಲ್ಲಿ ಬಂದಿದ್ದಾರೆ. ನೀವು ಅಲ್ಲೇ ನೆಲೆ ಮಾಡಿ ಕಾರ್ಮಿಕರಿಗೊಂದು ದಾರಿ ಮಾಡಿಕೊಟ್ಟಿದ್ರೆ ಕಾಶಿಯಿಂದ ಸಾವಿರಾರು ಜನ ಕಾರ್ಮಿಕರು ಇಲ್ಲಿ ಬರ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಅಂದ್ರೆ 10-11 ವರ್ಷದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕೈಲೂ ಕೂಡ ನಮ್ಮ ನೇಕಾರರ ಸಮಸ್ಯೆಯನ್ನು ಬಗೆಹರಿಸಕ್ ಆಗಿಲ್ಲ ಅಂತ ಹೇಳಿದ್ರೆ ನಾವು ಯಾವ ಸ್ಥಿತಿಲಿ ಇದ್ದೀವಿ ನೀವು ಯೋಚನೆ ಮಾಡ್ಬೇಕು. ಒಂದು ಅಡ್ವೈಸರಿ ಕಮಿಟಿಗೆ ಹೇಳಿ ತಕ್ಷಣ ನೆನೆಯ ಈ ಸಮಸ್ಯೆಗೆ ಉತ್ತರವನ್ನು ಹುಡುಕ್ಬೋದಾಗಿತ್ತು. ದುರಾದೃಷ್ಟವಶಾತ್ತು ಅದನ್ನ ಮಾಡಿಲ್ಲ. ಹಾಗಾಗಿ ಇವತ್ತು ನಾವೇನ್ ಮಾಡ್ತಿದ್ದೀವಿ, ಸ್ಥಳೀಯರು ಪರಕೀಯರು ಅಂತೇಳಿ ನಮ್ಮಲ್ಲೇನೆ ಕಾರ್ಮಿಕರೆಲ್ಲ ಹೊಡೆದಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತೆ ಈ ಹ್ಯಾಂಡ್ಲೂಮ್ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಏನಿದ್ದಾರೆ, ನಾನು ಹೇಳಿದ್ನಲ್ಲ ಆಗ್ಲೇ, ಹೋಗಿ ಹೇಳಿದ್ವಿ, ನೋಡಿ ಸ್ವಾಮಿ, ನಿಮ್ಗೆ ಸೆಕ್ಷನ್ 3 ಅಡಿಯಲ್ಲಿ ಯಾರು ನಿಮ್ಗೆ ಕಂಪ್ಲೇಂಟ್ ಕೊಡ್ಬೇಕಾದಂತ ಅಗತ್ಯ ಇಲ್ಲ. When you have reason to believe, ನಿಮ್ಗೆ ಅನ್ಸಿದ್ರೆ ಏನಂತ, ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ ವಿರುದ್ಧವಾಗಿ ಯಾರಾದ್ರೂ ನಡ್ಕೊಳ್ತಾ ಇದ್ದಾರೆ, ಯಾರಾದ್ರೂ ಬಟ್ಟೆ ತಯಾರು ಮಾಡ್ತಾ ಇದ್ದಾರೆ, ಯಾರಾದ್ರೂ ಮಾಲನ್ನು ಸ್ಟಾಕ್ ಮಾಡ್ತಾ ಇದ್ದಾರೆ, ಯಾರಾದ್ರೂ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ ಮಾಡ್ಲೇಬೇಕು ಅಂತೇನಿಲ್ಲ. When you have reason to believe ಅಂತೇಳಿ ನೀವು ಯಾವುದೇ ಫ್ಯಾಕ್ಟ್ರಿಗೆ ಹೋಗ್ಬೋದು, ಅಲ್ಲಿರ್ತಕ್ಕಂಥ ಮಾಲನ್ನು ಸೀಸ್ ಮಾಡ್ಬೋದು, ಕೋರ್ಟ್ಗೆ ಅವ್ರ ಮೇಲೆ ಕೇಸ್ ಹಾಕ್ಬೋದು. ಇದು ಪೀನಲ್ ಅಫೆನ್ಸ್ ಅಂತೇಳಿ. ನೋಡಿ, ಎರಡು ವಿಧ ಕಾನೂನಲ್ಲಿ ಕ್ರೈಮ್ ಅಂತ ಹೇಳ್ತೀವಲ್ಲ, ಪೀನಲ್ ಪ್ರಾವಿಷನ್ಸ್ ಬೇರೆ, ಸಿವಿಲ್ ಇದ್ರ ಪರ. ಇದು ಕ್ರಿಮಿನಲ್ ಅಫೆನ್ಸ್ ಅಂತ ಮಾಡಿದ್ದಾರೆ, ಶಿಕ್ಷೆ ಇದೆ ಅದಕ್ಕೆ, ಜೈಲು ವಾಸ ಮತ್ತೆ 15,000 ರೂಪಾಯಿ ಫೈನ್ ಇದೆ. ಈಗ ಲೇಬರ್ ಇನ್ಸ್ಪೆಕ್ಟರ್ ಇದ್ದಾರೆ ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. Shops and Commercial Establishment Act ಪ್ರಕಾರವಾಗಿ ಯಾರಾದ್ರೂ ನಿಮ್ಮ ಕೈಗಾರಿಕೆಯನ್ನು ರಿಜಿಸ್ಟರ್ ಮಾಡಿಸದೇ ಇದ್ರೆ, ಅಲ್ಲಿ ಕಾರ್ಮಿಕರ ಸಂಖ್ಯೆ ಎಷ್ಟು ಅಂತೇಳಿ ಬೋರ್ಡ್ ಹಾಕದೇ ಇದ್ರೆ, ವೇಜ್ ಬುಕ್ ಆಗ್ಲಿ ಲಾಗ್ ಬುಕ್ ಆಗ್ಲಿ ಪ್ರದರ್ಶನ ಮಾಡದೇ ಇದ್ರೆ, ಅಂಥ ವ್ಯಕ್ತಿಗಳ ಮೇಲೆ ಲೇಬರ್ ಇನ್ಸ್ಪೆಕ್ಟರ್ ನೇರವಾಗಿ ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಇಲ್ಲೊಂದು ಲೇಬರ್ ಆಫೀಸ್ ಇದೆ, ಅದು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಇಟ್ಕೊಳ್ಳಿ. ಅಂದ್ರೆ ಆತನಿಗೆ ಪವರ್ ಇದೆ, ಯಾವುದೇ ಕೈಗಾರಿಕೆಯೊಳಗೆ ಬಂದು ಅಲ್ಲಿರ್ತಕ್ಕಂಥ ಕಾರ್ಮಿಕರ ಪಟ್ಟಿ ಕೇಳ್ತಾನೆ, ವೇಜಸ್ ಪಟ್ಟಿ ಇದೆಯಾ ಅಂತ ಕೇಳ್ತಾನೆ, ಫ್ಯಾಕ್ಟರಿ ಆಕ್ಟ್ ಅಮೆಂಡ್ ಆಗಿದೆಯಾ ಅಂತ ಕೇಳ್ತಾನೆ, ಜಾರಿ ಮಾಡಿದ್ಯಾ ಇಲ್ಲ ಅಂತ ಹೇಳಿದ್ರೆ ಕೇಸ್ ಹಾಕ್ತಕ್ಕಂಥ ಅವಕಾಶ ಇದೆ. ಇದೇ ಕೆಲಸವನ್ನ ಇಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಲ್ಲಿ ತಣ್ಣ ಕೂತಿರ್ತಕ್ಕಂಥ ಅಧಿಕಾರಿನೂ ಮಾಡ್ಬೋದು. ಆ ಮನುಷ್ಯನಿಗೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ಕನ್ವಿನ್ಸ್ ಮಾಡಿದ್ವಿ, ಈ ತರ ಇದೆ ನೋಡಿ, ನೀವು ಸೆಕ್ಷನ್ 4, 6, 8 ಅಡಿಯಲ್ಲಿ ಕೇಸ್ ಹಾಕ್ಬೋದು, ಯಾರು ಇವತ್ತು ಸ್ಟಾಕ್ ಇದೆ, ನೀವೇನು ಯಾರು ಕಂಪ್ಲೇಂಟ್ ಕೊಡ್ಬೇಕಾದ, ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಕಂಪ್ಲೇಂಟೇ ಕೊಡ್ಬೇಕಾದಂತ ಅಗತ್ಯ ಇಲ್ಲ. ನಿಮ್ಗೆ ಅನ್ಸಿದ್ರೆ ಈಗ ನಾವು ಹೇಳ್ತಾ ಇದೀವಿ, 3 ತಿಂಗಳಿಂದ ಬಾಯ್ ಬಡ್ಕೋತಾ ಇದೀವಿ, ಸೂರತ್ತಿಂದ ಬರ್ತಾ ಇದೆ, ಸುಮಾರು ಜನ ಕಾಲೇಜ್ ಹತ್ರ ಹೋಗಿ ಒಂದ್ 2-3 ವ್ಯಾಗನ್ ಗಾಡಿಗಳಲ್ಲಿ ಹಿಡಿದು ಕೊಟ್ರು, ಮನವಿ ಕೊಟ್ಟಿದ್ದೀವಿ, ಕಂಪ್ಲೇಂಟು ಕೊಟ್ಟಿದ್ದೀವಿ. ಆದ್ರೂ ಕೂಡ ಆ ಮನುಷ್ಯ ಕೇಸ್ ರಿಜಿಸ್ಟರ್ ಮಾಡ್ಸಕ್ಕಾಗ್ಲಿ, ಅವ್ರ ಮೇಲೆ ಕ್ರಮ ಜರುಗಿಸೋದಕ್ಕಾಗ್ಲಿ ಅವ್ರಿಗೆ ಮನಸ್ಸಿಲ್ಲ. ಇಂತಹ ಒಂದು ಇಲಾಖೆಯಲ್ಲಿ ನಾವು ಇಟ್ಕೊಂಡು ನಾವ್ ಏನ್ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ? ನಾನು ಹೇಳಿದೆ, ದಯಮಾಡಿ ನೋಡಿ, ಯೋಚನೆ ಮಾಡಿ. ಇವತ್ತು 50,000 ಜನ ಬಹಳ ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ, ಬೀದಿಗೆ ಬಂದಿದ್ದಾರೆ. ನೀವು ಅಧಿಕಾರಿಯಾಗಿ ನೀವು ಮಾಡ್ಲೇಬೇಕಾಗಿರ್ತಕ್ಕಂಥ ಕೆಲಸ ನೀವು ಮಾಡಿ ಅಂತ ಹೇಳಿದ್ರೆ ಅವ್ರು ಏನ್ ಹೇಳಿದ್ರು ಕೂಡ ಅದು ಹೋಗದೆ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅಂತೇಳಿ ತಿಪ್ಪೆ ಸಾರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಈ ಸ್ಥಿತಿ ನಾನು ಹೇಳ್ತಕ್ಕಂಥ ಸೆಕ್ಷನ್ 3ರ ಅಡಿಯಲ್ಲಿ, ಸೆಕ್ಷನ್ 5ರ ಅಡಿಯಲ್ಲಿ, ಸೆಕ್ಷನ್ 7, 8ರ ಅಡಿಯಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗೆ ಆ ಪವರ್ ಇದೆ. ಆ ಪವರ್ ಅನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೂ ಕೂಡ ಅವರಿಗೆ ತಯಾರಿಲ್ಲ. ಅದೇನ್ ಬೇರೆ ಕಾರಣಗಳು ಏನಿದಾವೋ ನನಗಂತೂ ಗೊತ್ತಿಲ್ಲ. ಅಥವಾ ಏನಾದ್ರು ಆಮಿಷ ಇದೆಯೋ ಅವ್ರಿಗೆ, ಅಥವಾ ಒತ್ತಡ ಇದೆಯೋ, ಏನಾಗಿದೆಯೋ. ನಾನು ಅದನ್ನು ಕೇಳಿದೆ, ಏನಾದ್ರು ಆಮಿಷಕ್ಕೆ ಒಳಗಾಗಿದ್ದೀರಾ ನೀವು, ಅಥವಾ ಏನಾದ್ರು ಒತ್ತಡ ಇದೆಯಾ ನಿಮ್ಮ ಮೇಲೆ, ಹೇಳಿ ಹೋಗ್ಲಿ ಅಂತ ಹೇಳಿದ್ರೆ ಅದು ಕೂಡ ಮಾತಾಡೋದಿಲ್ಲ. ಒಂದ್ 20-25 ನಿಮಿಷ ಕೂತ್ಕೊಂಡು ಇನ್ನೇನು ಪ್ರಯೋಜನ ಆಗಲ್ಲ ಬಿಡಿ ನೀವು ಅಂತ ಹೇಳಿ ಎದ್ದು ವಾಪಸ್. ಸೊ ಇಂಥ ಒಂದು ಪರಿಸ್ಥಿತಿಲಿ ನಾವಿದ್ದೇವೆ. ನಾನ್ ಕೇಳ್ತಕ್ಕಂಥದ್ದು, ನೀವೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಶಾಸಕರಾಗ್ಲಿ ಅಥವಾ ಹಿಂದಿನ ಶಾಸಕರಾಗ್ಲಿ ಅಥವಾ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಮುನಿಯಪ್ಪನವ್ರ ಹತ್ರ ಹೋಗಿ ಒತ್ತಾಯ ಮಾಡಿ ಈ ಅಧಿಕಾರಿಯ ಮೇಲೆ, ಯಾರು ಇಂಡಸ್ಟ್ರಿಯಲ್ ಎಸ್ಟೇಟ್ ಸಣ್ಣ ಕೂತಿರ್ತಕ್ಕಂಥ ಅಧಿಕಾರಿ ಯಾರಿದ್ದಾರೆ ಅವ್ರ ಮೇಲೆ ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ ಪ್ರಕಾರವಾಗಿ ಕ್ರಮ ಜರುಗಿಸಿ ಆ 25 ಜನರ ಮೇಲೆ ಕ್ರಿಮಿನಲ್ ಕೇಸನ್ನು ರಿಜಿಸ್ಟರ್ ಮಾಡಿಸ್ಬೇಕು ಅಂತೇಳಿ ಒತ್ತಾಯ ತಂದೆ. ಬಹುಶಃ 25 ಜನರ ಮೇಲೂ ಒಂದು 10 ಕ್ರಿಮಿನಲ್ ಕೇಸುಗಳು ಬಿದ್ರೆ ಆಟೋಮೆಟಿಕ್ ಆಗಿ ಸಮಸ್ಯೆ ಬಗೆಹರಿಯುತ್ತೆ. ಇಲ್ಲಿಂದ ದರ್ಬಾರಂಗೆ ಹೋಗ್ತಾರೆ, ಅಲ್ಲೂ ಕುಲ್ಗೆಡ್ಸಕ್ ಹೋಗಿದ್ದಾರೆ. ಅಲ್ಲೂ ಹೋಗಿ ಒಂದು ಅಂಗಡಿ ಮಾಡಿ ಇವೆಲ್ಲ ಹೋಗಿ ಅವ್ರಿಗೆ ಹೇಳಿ ಆ ಮನುಷ್ಯ ಅಂಗಡಿ ಮುಚ್ಚಿಬಿಟ್ಟು ಮನೆಯಿಂದ ಶುರು ಮಾಡಿದ್ದಾನೆ. ಇದು ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಅಂತ ಹೇಳಿದ್ರೆ ಅವರಿವರು ಆಡ್ಕೊಳ್ಳುವಂತ ಪರಿಸ್ಥಿತಿ. ನೇಕಾರರನ್ನ ಒಗ್ಗಟ್ಟಿಲ್ಲ, ಅವ್ರಿಗಲ್ಲನೆ ಅವರನ್ನ ಕಿತ್ತಾಡ್ಕೊಳ್ತಾರೆ. ಇದು ಬೇರೆಯವರಿಗೆ ಬಂಡವಾಳ ಆಗುತ್ತೆ. ಸೊ ದಯಮಾಡಿ ನನ್ನ ಅಡ್ವೈಸ್ ಏನು ಅಂತ ಹೇಳಿದ್ರೆ, ಅಧಿಕಾರಿಗಳ ಕೈಲಿ ಈ ಕೂಡಲೇ ಕೆಲಸ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕು. ಪ್ರಭು ಅವ್ರು ಈಗಾಗಲೇ ಹೇಳ್ತಾ ಇದ್ರು, ಬಂದು ಕೊನೆಯ ರೆಸಾರ್ಟು ಅಂತ. ಇನ್ನೇನ್ ಮಾಡ್ತೀರಿ ಹೋರಾಟ? ಕೊನೆ ಬಂದೇ ಕೊನೆ ಹೋರಾಟ, ಅದ್ರ ಮೇಲೆ ಇನ್ನೇನ್ ಮಾಡ್ತೀರಿ? ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಅವ್ರ ಕೈಲಿ ಕೆಲಸ ಮಾಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಏನ್ ಕಂಪ್ಲೇಂಟ್ ಈಗಾಗಲೇ ಕೊಟ್ಟಿದ್ದೀರಿ, ಆ ಕಂಪ್ಲೇಂಟಿನ ಮೇಲೆ ಕೂಡಲೇ ಕ್ರಮ ಜರುಗಿಸ್ಬಿಟ್ಟು ಅವ್ರ ಮೇಲೆ ಕೇಸುಗಳನ್ನ ರಿಜಿಸ್ಟರ್ ಮಾಡಿ ಅಂತ ಕೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತು ಯಾವ ಸ್ಥಿತಿಗೆ ಬಂದು ತಲುಪಿದೀವಿ ಅಂತ ಹೇಳಿದ್ರೆ, ಇನ್ನು ಲಕ್ಷಾಂತರ ಸೀರೆಗಳು ಇಲ್ಲಿ ಬಂದು ಈಗಾಗಲೇ ಮಾತಾಡ್ತಕ್ಕಂಥ ಭಾಷಣಕಾರರು ಸುಮಾರು ವಿಷಯಗಳನ್ನು ಹೇಳಿದ್ರು. ತಾನುಗಳು ತಾನುಗಳ ಬಟ್ಟೆ ಲಕ್ಷ ಲಕ್ಷಗಳಲ್ಲಿ ಸೀರೆಗಳು ಬಂದು ಕೂತ್ಕೊಂಡ್ರೆ ಈ ಸಮಸ್ಯೆಗಂತೂ ನಮಗೆ ಉತ್ತರ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಈ ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಕ್ಟ್ 1985, 1985ರಲ್ಲಿ ಬಂದಿರತಕ್ಕಂಥ ಆಕ್ಟ್. ಆ ಆಕ್ಟ್ ಹೇಗಿದೆ ಅಂತ ಹೇಳಿದ್ರೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗಿದೆ.
ಅದು ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ, ಪವರ್ಲೂಮ್ ಮಗ್ಗದ ನೇಕಾರರು ಅಂತ ಹೇಳಿದ್ರೆ ಯಾವುದೇ ಸರ್ಕಾರಗಳಿಗೆ ನಮ್ಮ ಬಗ್ಗೆ ಗೌರವ ಇಲ್ಲ. ಅದು ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. ಅದೇ ಹ್ಯಾಂಡ್ಲೂಮ್ ಅಂತ ಹೇಳಿದ್ರೆ ಬಹಳ ಪ್ರೀತಿಯಿಂದ ಅವ್ರು ಹೇಳ್ತಕ್ಕಂಥ ಸಮಸ್ಯೆಗಳೆಲ್ಲವನ್ನು ಕೇಳ್ತಾರೆ. ದುರಾದೃಷ್ಟವಶಾತ್ತು ನಾವು ಪವರ್ಲೂಮ್ ಅಂದ ತಕ್ಷಣ ನೀವು ಈ ಕೈಮಗ್ಗನ ಹಾಳು ಮಾಡ್ಬಿಟ್ರಿ, ನೀವು ಕೈಮಗ್ಗದ ನೇಕಾರರಿಗೆ, ಕೈಮಗ್ಗದ ಬಿಸ್ನೆಸ್ಗೆ ತೊಂದರೆ ಕೊಟ್ರಿ ನೀವು ಅಂತ ಹೇಳ್ತಾರೆ. ದುರಾದೃಷ್ಟವಶಾತ್ತು ನಾವು ಕಾಲಾನುಕ್ರಮದಲ್ಲಿ ಅಪ್ಗ್ರೇಡ್ ಮಾಡ್ಕೋಬೇಕಿತ್ತು. ಪ್ರಾಬ್ಲಿ 88, 89ರಲ್ಲಿ ಡೆಲ್ಲಿಗೆ ಹೋಗಿ ಅವತ್ತು ಮಾರನ್ ಟೆಕ್ಸ್ಟೈಲ್ ಮಿನಿಸ್ಟರ್ ಆಗಿದ್ರು. ಅವ್ರು ಹೇಳಿದ್ರು, ನೋಡಿ ಇಂಡಸ್ಟ್ರಿ ಅಪ್ಗ್ರೇಡ್ ಮಾಡ್ಕೊಳ್ಳಿ, ಶೆಟ್ಲೆಸ್ ಮಗ್ಗಗಳು ಬಂದಿದ್ದಾವೆ, ಆ ಮಗ್ಗಗಳು ಇಟ್ಕೊಂಡ್ರೆ ನೀವು ಇದಾಗ್ತೀರಿ. ಅಸ್ಸಾಮಲ್ಲಿ ಈಗ 2000 3000 ಕೋಟಿ ಕೊಟ್ಟಿದ್ದೀನಿ ನಾನು, ಅಪ್ಗ್ರೇಡೇಷನ್ ನೀವು ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ರು. ಆದ್ರೆ ದುರಾದೃಷ್ಟವಶಾತ್ ಇವತ್ತಿನವರೆಗೂ ನಾವು ಅಪ್ಗ್ರೇಡ್ ಮಾಡ್ಕೊಳಕ್ ಹೋಗ್ತೀವಿ. ಏನ್ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಒಂದು 60-70 ರಾಜ್ಯ ಮಗ್ಗಗಳು ಬಂದಿದ್ದಾವೆ, ಅದು ಒಳ್ಳೆ ಡೆವಲಪ್ಮೆಂಟ್ ಅಂತ ನನ್ಗಂತ ಅನ್ಸುತ್ತೆ. ಅದೇ ರೀತಿಯಲ್ಲಿ ನಾವು ನಮ್ಮ ಮಗ್ಗದ ಕೈಗಾರಿಕೆಯನ್ನ ಅಪ್ಗ್ರೇಡ್ ಮಾಡ್ಕೋಬೇಕು, ಆಟೋಮೇಷನ್ಗೆ ಒಳಪಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿರಂತರ ನಾವು ಈ ಸಮಸ್ಯೆಗೆ ತುತ್ತಾಗ್ತೀವಿ. ಮತ್ತೆ ಬಹಳ ಮುಖ್ಯವಾಗಿ ಈಗ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂತ ಹೇಳಿದ್ರೆ, ಮೊನ್ನೆ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರನ್ನ ನಮ್ಮ ನೇಕಾರ ಹೋರಾಟ ಸಮಿತಿಯವರು ಹೋಗಿ ಕಾಂಟ್ಯಾಕ್ಟ್ ಮಾಡಿ ಬಂದಿದ್ದಾರೆ. ಅವ್ರ ಮೇಲೆ ಒತ್ತಡ ತಂದು ಈ ಪಾರ್ಲಿಮೆಂಟ್ ಅಡ್ವೈಸರಿ ಕಮಿಟಿ ಅಂತ ಒಂದು ಕಮಿಟಿಯನ್ನು ಮಾಡ್ತಾರೆ. ಅದರಲ್ಲಿ ಮಾಡಿ ಈ ಶೆಟ್ಲೆಸ್ ಮಗ್ಗಗಳಿಂದ ಬರ್ತಕ್ಕಂಥ ಬಟ್ಟೆಯನ್ನ ಇಲ್ಲಿ ತರಬಾರ್ದು, ಒಂದ್ ಸ್ಟೇಟ್ ಇಂದ ಇನ್ನೊಂದು ಸ್ಟೇಟ್ಗೆ ಮಾರೋದಕ್ಕೆ ಅವಕಾಶ ಕೊಡಬಾರ್ದು. ಮೊನ್ನೆ ತಾನೇ ನಾನೊಂದು ವಿಷಯ ಕೇಳಿದೆ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ MLA ಚಿಕ್ಕಬಳ್ಳಾಪುರಕ್ಕೆ ಬೇರೆ ತಾಲೂಕುಗಳಿಂದ ಬೆಳೆದಿರ್ತಕ್ಕಂಥ ಹೂವನ್ನ ನಿಷೇಧ ಮಾಡಿದ್ದಾರೆ. ಇದಲ್ಲೇನಾದ್ರು ಸಂವಿಧಾನದಲ್ಲಿ ಏನಾದ್ರು ಅವಕಾಶ ಇದೆಯಾ ಇದಕ್ಕೆ? ಇಲ್ಲ. ಪೊಲೀಸರು ಆಕ್ಷನ್ ತಗೋಬೋದಾ? ಖಂಡಿತ ತಗೋಬಹುದು. ಆದ್ರೆ ಅಲ್ಲಿರ್ತಕ್ಕಂಥ ಶಾಸಕರು ಬಹಳ ತೀವ್ರ ನಿಗಾ ವಹಿಸಿ ಅಲ್ಲಿರ್ತಕ್ಕಂಥ ಕೃಷಿಕರಿಗೆ, ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇರೆ ತಾಲೂಕಿನ ರೈತರು ಹೂವ ತಂದು ಇಲ್ಲಿ ಮಾರಬಾರ್ದು ಅಂತ ಒಂದು ಮಾಡಿದ್ದಾರೆ. ಬಹಳ ಸ್ಟ್ರಿಕ್ಟ್ ಆಗಿ ಅದನ್ನು ಫಾಲೋ ಮಾಡ್ತಾರೆ. ಯಾರಾದ್ರೂ ಒಂದೋ ಎರಡೋ ಬುಟ್ಟಿ ತಗೊಂಡು ಅವ್ರು ಬಾರ್ಡರ್ ಕ್ರಾಸ್ ಮಾಡ್ತಾ ಇದ್ದಂಗೆನೆ ಪೊಲೀಸ್ನವ್ರಿಗೆ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಇದೆ, ಅದನ್ನು ಸೀಸ್ ಮಾಡ್ತಾರೆ. ನೀವು ಕೇಳ್ಬೋದು, ಏನ್ ಸರ್ ಇದು ಕಾನೂನು ವಿರೋಧ ಅಲ್ವಾ ಅಂತ. ಖಂಡಿತವಾಗ್ಲೂ ವಿರೋಧ ಇದೆ. ಸುಧಾಕರ್ ಹತ್ರ ಈ ವಿಷಯ ಬಂತಂತೆ. ಸುಧಾಕರ್ ಅವರಿಗೂ MLA ಅವರಿಗೂ ಕೂಡ ಬೇರೆ ಕಾರಣಕ್ಕೆ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಇಲ್ಲ, ಶಾಸಕರು ಮಾಡ್ತಾ ಇರೋದು ಸರಿ ಅಂತ. ನೋಡಿ, ಈ ವಿಷಯಗಳು ಕಾನ್ಸ್ಟಿಟ್ಯೂಷನ್ ಇದಾವೆ. ಸಂವಿಧಾನದಲ್ಲಿ ಆರ್ಟಿಕಲ್ 21, 24ರ ಪ್ರಕಾರವಾಗಿ ಯಾವುದೇ ಗುಡಿ ಕೈಗಾರಿಕೆ ತೊಂದರೆ ಆದ್ರೆ, ಗುಡಿ ಕೈಗಾರಿಕೆ ನಂಬ್ಕೊಂಡಿರ್ತಕ್ಕಂಥ ಜನಕ್ಕೆ ತೊಂದರೆ ಆದ್ರೆ ಕಾನೂನುಗಳನ್ನು ಕೂಡ ಪಕ್ಕಕ್ಕೆ ಸರಿಸಿ ಹೊಸ ಕಾನೂನುಗಳನ್ನು ಮಾಡಬೇಕು. ಆ ಕಾನೂನುಗಳ ರೀತಿಯ ಜನರಿಗೆ ಆಸರೆಯಾಗಿ ನಿಂತ್ಕೋಬೇಕು ಸರ್ಕಾರಗಳು ಅಂತ ಹೇಳಿ ಹೇಳ್ತಾರೆ. ಇದೆಲ್ಲ ಆಗ್ಬೇಕು ಅಂತ ಹೇಳಿದಾಗ ಏನಾಗ್ಬೇಕು ಅಂದ್ರೆ, ನಾವು ಒಂದ್ ದಿವಸ ಎದ್ದು ನಿಂತ್ಕೊಂಡು ಪ್ರತಿಭಟನೆ ಮಾಡಿ ಮಲ್ಕೊಂಡು ನಿದ್ದೆ ಮಾಡಿದ್ರೆ ಸಾಧ್ಯ ಇಲ್ಲ. ನಾವು ಸದಾ ಜಾಗರೂಕರಾಗಿರ್ಬೇಕು. ಇದು ಹಿಂದಿನ ಕಾಲದ ಕಥೆ ಅಲ್ಲ, ಇದೆಲ್ಲ ಜಾಗತೀಕರಣಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ನಮ್ಮನ್ನೆಲ್ಲ ನಗಾಡ್ಕೊಂಡ್ರು. 86, 87ನೇ ಇಸ್ವಿಲಿ ನಾವು ಜಾಗತೀಕರಣ ಜೊತೆ ಫೈಟ್ ಮಾಡಿ ಗ್ಲೋಬಲೈಸೇಷನ್ ಬೇಡ ಅಂತೇಳಿ ಗಲಾಟೆ ಮಾಡಿ 15 ದಿವಸ ಹೋಗಿ ಜೈಲಲ್ಲಿ ಇದ್ದು ಬಂದ್ವಿ. ಈ ಲಾಯರಿಗೆ ಬುದ್ಧಿ ಇಲ್ಲ, ಹೋಗಿ ಹುಚ್ಚಿರ್ತಾರ, ಹೋಗಿ ಸೆಂಟ್ರಲ್ ಜೈಲಲ್ಲಿ ಮಲಗ್ ಬಂದವ್ರೆ ಅಂತೇಳಿ. ನಮಗ್ ಗೊತ್ತಿತ್ತು. ಡಂಕಲ್ ಪ್ರಸ್ತಾವಗಳು ಬಂದಾಗ್ಲೇ ಹೇಳಿದ್ವಿ ನಾವು, ದೊಡ್ಡ ಅಪಾಯ ಕಾದಿದೆ, ಜನಸಾಮಾನ್ಯರಿಗೆ ದೊಡ್ಡ ಅಪಾಯ ಕಾದಿದೆ, ಸಣ್ಣ ಸಣ್ಣ ಉದ್ಯಮಿಗಳು ಯಾವುದು ಉಳ್ಕೊಳ್ಳೋದಿಲ್ಲ ಅಂತೇಳಿ ಹೇಳಿದ್ವಿ. ಆದ್ರೆ ನಮ್ಮ ಮಾತನ್ನು ಯಾರೂ ಕೇಳಲಿಲ್ಲ. ಆದ್ರೆ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ಸರ್ಕಾರ, ಕೇಂದ್ರ ಸರ್ಕಾರ 25 ಲಕ್ಷ ಸಾವಿರ ಕೋಟಿಯನ್ನ ಉದ್ಯಮದವರಿಗೆ ಸಬ್ಸಿಡಿಯಾಗಿ ಕೊಡುತ್ತೆ. ಎಷ್ಟು ಸೊನ್ನೆ ಅಂತ ಗೊತ್ತಾ ನಿಮ್ಗೆ? 25 ಲಕ್ಷ ಸಾವಿರ ಕೋಟಿಗಳನ್ನ ಅವರಿಗೆ ಸಬ್ಸಿಡಿಯಾಗಿ ಕೊಡುತ್ತೆ. ನಿಮ್ಗೇನ್ ಕೊಡುತ್ತೆ? ಒಂದ್ ಸಣ್ಣದು ಯಾರೋ ಸೂರತ್ತಿಂದ ಸೀರೆಗಳು ತಂದು ಇದ್ ಮಾಡ್ಕೊಳ್ತಾ ಇದಾರೆ, ಅವ್ರನ್ನ ತಡೀರಿ ಅಂತ ಹೇಳಿದ್ರೆ ತಡಿಯಕ್ಕೆ ಅವ್ರಿಗೆ ಮನ್ಸಿಲ್ಲ. ಹಾಗೆ ಇನ್ಫೋಸಿಸ್ನವ್ರು ತುಂಬಾ ಜೋರಾಗಿ ಮಾತಾಡ್ಕೊಳ್ತಾರೆ, ನಾವು ದೇಶ ಸೇವೆ ಮಾಡ್ತೀವಿ. ನಾರಾಯಣ ಮೂರ್ತಿ ಅವರು ಹೆಂಗಸರು ಸುಧಾಮೂರ್ತಿ ಅವರು ಒಂದಷ್ಟು ಕಿಟ್ಸ್ ಗಿಟ್ಸ್ ಎಲ್ಲ ಕೊಟ್ರು. ಎಲ್ಲ ತುಂಬಾ ನಾನು ಅನ್ಕೊಂಡಿದ್ದೆ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇನ್ನೇನು ಅನುಕೂಲ ಆಗತ್ತೆ ಹಾಗೆ ಹೀಗೆ ಅಂತ ಅನ್ಕೊಂಡಿದ್ದೆ. ದುರಾದೃಷ್ಟವಶಾತ್ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಜಮೀನನ್ನ 450 ಕೋಟಿ ರೂಪಾಯಿ ಮಾರಾಟ ಮಾಡಿ ಬಂಡವಾಳ ಮಾಡ್ಕೊಂಡಿದ್ದಾರೆ. ಅದೇ ನಿಮ್ಗೆ ಯಾರಾದ್ರೂ ಸರ್ಕಾರದವ್ರು ಒಂದು ಮನೆ ಕೊಟ್ರೆ 15 ವರ್ಷ ಅದನ್ನ ಯಾರಿಗೂ ಮಾರಂಗಿಲ್ಲ ಅಂತ ರೆಸ್ಟ್ರಿಕ್ಷನ್ ಕೊಡ್ತಾರೆ. ಅಪ್ಪಿ ತಪ್ಪಿ 15 ವರ್ಷದೊಳಗೆ ಏನಾದ್ರೂ ಆ ಮನೇನ ಮಾರ್ಕೊಂಡ್ರೆ ಅದನ್ನ ಮುಟ್ಗೋಲಾಗ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ನೋಡಿ, ಸರ್ಕಾರ ಯಾಕೆ ಇನ್ಫೋಸಿಸ್ನವ್ರದ್ದು ಇದನ್ನ ಮುಟ್ಗೋಲ್ ಹಾಕೋಬಾರ್ದು? ಮಾಡೋದಿಲ್ಲ. ನಾ ಹೇಳಿದ್ನಲ್ಲ, ನಾವೇನ್ ಬಾಯ್ ಪಡ್ಕೊಂಡ್ರು ಕೂಡ ನೀವು ಜನಸಾಮಾನ್ಯರು, ಸಣ್ಣ ಸಣ್ಣ ಉದ್ಯಮಿಗಳು, ನಿಮ್ಮ ಮಾತನ್ನು ಯಾರೂ ಕೇಳೋದಿಲ್ಲ. 25 ಲಕ್ಷ ಸಾವಿರ ಕೋಟಿಯನ್ನ ಉದ್ಯಮಿಗಳು ಕೊಡುವಾಗ ಅದು ಪಾರ್ಲಿಮೆಂಟ್ ಅಲ್ಲಿ ಫೈನಾನ್ಸ್ ಮಿನಿಸ್ಟರ್ ಅನೌನ್ಸ್ ಮಾಡ್ತಾರೆ ಇದನ್ನ, ಇಷ್ಟು ಜನಕ್ಕೆ ಇಷ್ಟು ಲಕ್ಷ ಕೋಟಿಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳಿ. ಹಾಗಾಗಿ ಬಹುಶಃ ಮಾತಾಡ್ತಾ ಹೋದ್ರೆ ಬೇರೆ ಭಾಷಣಕಾರರು ತೊಂದರೆ ಆಗತ್ತೆ. ನನ್ನ ಅಡ್ವೈಸ್ ನಿಮ್ಗೇನು ಅಂತ ಹೇಳಿದ್ರೆ, ದಯಮಾಡಿ ಒಗ್ಗಟ್ಟನ್ನ ಕಾಪಾಡ್ಕೊಳ್ಳಿ, ಸದಾ ಜಾಗರೂಕರಾಗಿರಿ. ಯಾವ್ದಾದ್ರೂ ನಿಮ್ಮ ವಿರುದ್ಧವಾಗಿರ್ತಕ್ಕಂಥ ಕಾನೂನುಗಳು ಬಂದ್ರೆ ಆ ಕಾನೂನುಗಳನ್ನ ತಿದ್ದುಪಡಿ ಮಾಡಿಸೋದಕ್ಕೆ ಸದಾ ಜಾಗೃತರಾಗಿ ಹೋರಾಟ ಮಾಡಿ. ಬಹುಶಃ ಹೋರಾಟ ಒಂದೇನೇ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಉತ್ತರ. ಸೊ ಈ ವಿಷಯ ನಿಮ್ಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತುಂಬಾ ಧನ್ಯವಾದಗಳು ಲಾಯರ್ ಕೃಷ್ಣಮೂರ್ತಿ ಅವರಿಗೆ. ಈಗ ಸಿಪಿಎಂ ಮುಖಂಡರಾದಂತ ರೇಣುಕಾ ರಾಜಿ ಅವರು, ರುದ್ರರಾಜಿ ಅವರು ಈ ಒಂದು ನೇಕಾರ ಹೋರಾಟಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೂ ಸಿಐಟಿಯುನ ಜಿಲ್ಲಾ ಉಪಾಧ್ಯಕ್ಷರಾದಂತ NK Basavaraj ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೂ ರಕ್ಷಣಾ ವೇದಿಕೆಯ TS Chandrashekhar ಅವರ ಪರವಾಗಿ ರಮೇಶ್ ಅವರು ಬಂದಿದ್ದಾರೆ, ಅವರೊಂದೆರಡು ಮಾತು ಮಾತಾಡ್ಬೇಕಾಗಿ ಕೋರ್ಕೊಳ್ತೇನೆ.
ಹಲೋ, ಆತ್ಮೀಯ ನೇಕಾರ ಬಂಧುಗಳೇ, ಈ ಬಹಿರಂಗ ಸಭೆಗೆ ಹಾಜರಾಗಿರುವಂತಹ ಎಲ್ಲ ನೇಕಾರರಿಗೂ ಹಾಗೂ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಹೋರಾಟಗಾರರಂತಹ ದಾರ ಪ್ರಭುದೇವ್ ಅವರಿಗೂ ಹಾಗೂ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಏನು ಈ ಒಂದು ಬಂದು ನಾವು ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ಒಂದು ಪಡ್ಕೋಬೇಕಾದ್ರೂ ಸಹ ಹೋರಾಟ ಮಾಡಲೇಬೇಕು, ಹೋರಾಟದಿಂದ ಪಡ್ಕೋಬೇಕು ಅಂತ ನಾವು ಕೇಳ್ಕೊಂಡ್ ಬಂದಿದ್ದೀವಿ ಅನ್ಸುತ್ತೆ. ಯಾಕಂದ್ರೆ ಪ್ರತಿಯೊಂದು ಅಷ್ಟೇ ಹೋರಾಟ ಮಾಡೇ ತಗೊಂತಿದ್ದೀವಿ, ಯಾವುದು ತಾನಾಗಿ ತಾನು ಬರ್ತಿಲ್ಲ. ಹಾಗಾಗಿ ಹೋರಾಟ ಮಾಡು, ಬಂದ್ ಮಾಡು, ಇದೇ ಆಗಿದೆ ಬಿಟ್ರೆ ಅಧಿಕಾರಿಗಳಾಗ್ಲಿ ಒಂದು ಸರ್ಕಾರ ಆಗ್ಲಿ ಈ ಕಡೆ ಗಮನ ಕೊಡುವಂತ ಒಂದು ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ನಾವು ಇವತ್ತು ದೊಡ್ಡಬಳ್ಳಾಪುರ ಬಂದ್ ಮಾಡಿದ್ದೀವಿ. ಇದು ಪ್ರತಿಯೊಬ್ಬ ನಾಗರಿಕರು ಸಹ ಸೇರಿ ಮಾಡುವಂತ ಬಂದು, ಯಾರು ಹೋರಾಟಗಾರರು, ಉದ್ಯಮ ಹೋರಾಟಗಾರರಾಗ್ಲಿ ನೇಕಾರರಾಗ್ಲಿ ಸೇರಿ ಮಾಡುವಂತ ಬಂದಲ್ಲ. ಯಾಕಂದ್ರೆ ನಮ್ ದೊಡ್ಡಬಳ್ಳಾಪುರ ಜೀವಾಳ, ಈ ಮಗ್ಗ ಏನಿದೆ ಉದ್ಯಮ, ಅದು ಜೀವಾಳ. ಅದು ಇವತ್ತು ನಾವೆಲ್ಲ ಒಂದು ಸುಭಿಕ್ಷವಾಗಿದ್ದೀವಿ, ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ಕಾರಣ ಈ ಒಂದು ನೇಕಾರಿಕೆನೆ. ಆದ್ರಿಂದ ಪ್ರತಿಯೊಬ್ಬ ನಾಗರಿಕನು, ದೊಡ್ಡಬಳ್ಳಾಪುರ ಪ್ರತಿಯೊಬ್ಬ ನಾಗರಿಕರು ಸಹ ಈ ಒಂದು ಬಂದ್ ಪಾಲ್ಗೊಳ್ಬೇಕಿತ್ತು. ಹಾಗೇನೆ ಈ ಒಂದು ಹೋರಾಟಕ್ಕೆ ಇನ್ನು ಮುಂದೆ ಆದ್ರೂ ಸಹ ಕೈ ಜೋಡಿಸ್ತೇ ಅಂತ ನಾನು ಈ ಮೂಲಕ ಕೇಳ್ತಿದ್ದೀನಿ. ಹಾಗೇನೆ ನಮ್ಮ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಈ ಒಂದು ಈ ಗುಡಿ ಕೈಗಾರಿಕೆಯನ್ನ ಅಭಿವೃದ್ಧಿಗೊಳಿಸ್ಬೇಕು, ಆಮೇಲೆ ಮುಂದಾಗ್ಬೇಕು ಅಂತ ಕೇಳ್ತಿದ್ದೀನಿ. ಸರ್ಕಾರದಲ್ಲಿ ನಮ್ಮ ಸರ್ಕಾರ ಏನಪ್ಪಾ ಅಂದ್ರೆ ಒಂದು ಈ ಹಂದಿ ಚರ್ಮದ ಸರ್ಕಾರ ಅಂಟ್ಕೊಂಡ್ಬಿಟ್ಟಿದೆ. ಏನ್ ಹೇಳಿದ್ರು ಕೇಳಿಸ್ಕೊಳ್ಳಲ್ಲ. ನೀವು ಹೋರಾಟ ಮಾಡ್ತಾರೆ, ನಾವ್ ಹಿಂಗೆ ಇರ್ತೀವಿ. ಯಾಕಂದ್ರೆ ಹೋರಾಟಗಾರ ತಾನೇ ಕಷ್ಟಪಡುವಂಥದ್ದು, ಇವರೇ ನಮ್ದೇ ಮನೆಗಳಲ್ಲಿ ಇರ್ತಾರೆ, ಅವ್ರೇನ್ ಬೇಕಾ ಮಾಡ್ಕೊಳ್ತಿರ್ತಾರೆ. ಆದ್ರಿಂದ ಈ ಒಂದು ಹೋರಾಟಕ್ಕೆ ಎಲ್ಲ ಒಂದು ರಾಜಕೀಯ ಪ್ರಮುಖ ವ್ಯಕ್ತಿಗಳು ಹಾಗೆ ನಮ್ಮ ಮಾನ್ಯ ಶಾಸಕರು ಎಲ್ಲ ಸಹ ಬಂದು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು. ನಮಗೆ ನಮ್ಮ ಒಂದು ದೊಡ್ಡಬಳ್ಳಾಪುರಕ್ಕೆ ಈ ನ್ಯಾಯ ಸಿಗೋ ತನಕ ಎಲ್ಲರೂ ಬರಬೇಕು ಅನ್ನುವಂಥದ್ದೇ ನಮ್ಮ ಈ ಒಂದು ಉದ್ದೇಶ. ಹಾಗೇನೆ ಮುಂದಿನ ದಿನಗಳಲ್ಲಿ ಯಾವ ಈ ಒಂದು ನೇಕಾರರ ಹೋರಾಟಗಾರರ ಒಂದು ಇದು ಸಂಘಟನೆ ಯಾವುದೇ ಸಮಯದಲ್ಲಾಗ್ಲಿ ಯಾವುದೇ ಕಾರಣಕ್ಕಾದ್ರೂ ನಮ್ಮ ದೊಡ್ಡಬಳ್ಳಾಪುರ ಅಭಿವೃದ್ಧಿಗೆ ಕರಿತೀವಿ ಅಂತಂದ್ರೆ ಖಂಡಿತವಾಗಿ ನಾವು ಬಂದು ನಮ್ಮ ಸಂಘಟನೆ ಚಂದ್ರಶೇಖರ ಸಾರಥ್ಯದಲ್ಲಿ ನಾವು ಈ ರಕ್ಷಣಾ ವೇದಿಕೆ ಹೋರಾಟದಿಂದ ನಾವು ಯಾವಾಗ ಸದಾ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ನೇಕಾರ.
ಸದಾ ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದಂತ ರಮೇಶ್ ಅವರಿಗೆ, ರಕ್ಷಣಾ ವೇದಿಕೆ ರಮೇಶ್ ಅವರಿಗೆ ಧನ್ಯವಾದಗಳು. ಹಾಗೂ ರಾಜ್ಯ ಸಿಐಟಿಯುನ ಕಾರ್ಯದರ್ಶಿಗಳಾದಂತ ಆಜಂ ಖಾನ್ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಈಗ ನಗರಸಭಾ ಸದಸ್ಯರಾದಂತ ಪ್ರಭಾವತಿ ನಾಗಣ್ಣ ಅವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ. ಹಾಗೂ ಸಿಪಿಎಂನ ಮುಖಂಡರಾದಂತ ಚಂದ್ರ ತೇಜಸ್ವಿ ಅವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ. ಸರ್ ನೀವೇ.